ಮಗು, 9ನೆಯ ಸಂಖ್ಯೆ ನಿನ್ನ ಆಯ್ಕೆಯಾಗಿದೆಯಾ? ಹಾಗಾದರೆ ಕೇಳು, ನಿನ್ನ ಆಯ್ಕೆ 9 ಆಗಿದೆಯಾ? ಕೆಲವೊಮ್ಮೆ ನಿನ್ನ ಭರವಸೆ, ನಂಬಿಕೆ, ವಿಶ್ವಾಸ, ನಿನ್ನ ದೃಢ ಭಕ್ತಿಯ ವಿಶ್ವಾಸದಿಂದ ನೀನು ನಡೆಯುತ್ತಿರುವಾಗ, ಆತ್ಮವಿಶ್ವಾಸದಿಂದ ಬಂದದ್ದನ್ನೆಲ್ಲ ನೀನು ಎದುರಿಸುತ್ತಿರುವಾಗ ಕೆಲವರು ನಿನ್ನನ್ನ ಕೇಳುತ್ತಾರೆ, ಯಾವ ಬೆಂಬಲ ನಿನಗೆ ಇದೆ, ಯಾರು ನಿನ್ನ ಜೊತೆಗೆ ಇದ್ದಾರೆ ಎನ್ನುವ ಗರ್ವದಿಂದ ನೀನು ಈ ಜೀವನವನ್ನ, ಈ ಜಗತ್ತನ್ನ ಎದುರಿಸಲು ಹೊರಟಿರುವೆ ಎಂದು ಕೇಳಿದಾಗ ಆಗ ನೀನು ಎಷ್ಟೊಂದು ಶಾಂತವಾಗಿ ಹೇಳುತ್ತೀಯ, ಇದು ಗರ್ವವೂ ಅಲ್ಲ, ಜಂಬವೂ ಅಲ್ಲ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ವಿಶ್ವಾಸ, ನಂಬಿಕೆ, ಭರವಸೆ. ನಾನು ಬಿದ್ದರೂ ಸೋತರು ನನ್ನ ಕೈ ಹಿಡಿದು ಎತ್ತಲು ನನ್ನ ಬಾಬಾ ಬಂದೇ ಬರುತ್ತಾರೆ, ನನ್ನ ಸಾಯಿ ನನ್ನನ್ನ ಎಂತಹ ಸಮಯದಲ್ಲಾದರೂ ಸಂಭಾಳಿಸುತ್ತಾರೆ ಎನ್ನುವ ನಂಬಿಕೆ, ವಿಶ್ವಾಸ. ನನ್ನ ಸಾಯಿಯೇ ನನ್ನಲ್ಲಿ ಧೈರ್ಯ. ಯಾರು ನನ್ನ ಜೊತೆಗೆ ಇರುತ್ತಾರೋ ಇಲ್ಲವೋ ನನಗೆ ತಿಳಿದಿಲ್ಲ, ಆದರೆ ನನ್ನ ಬಾಬಾ ನನ್ನ ಜೊತೆಗೆ ಇದ್ದೇ ಇರುತ್ತಾರೆ. ನನ್ನ ಕೊನೆಯವರೆಗೆ ಅವರು ನನಗೆ ಸಹಾಯ ಮಾಡುತ್ತಾ ನನ್ನ ಜೊತೆಗೆ ಇರುತ್ತಾರೆ. ನಾನು ತಪ್ಪು ಮಾಡಿದಾಗ ನನಗೆ ಬುದ್ಧಿ ಹೇಳಿ ಸರಿಯಾದ ದಾರಿ ತೋರಿಸುತ್ತಾರೆ. ಅದೇ ನಾನು ನಡೆಯುತ್ತಿರುವ ದಾರಿ ಸರಿ ಇದ್ದರೆ ಪ್ರತಿ ಕ್ಷಣವೂ ನನ್ನ ಜೊತೆಗಿದ್ದು ನನಗೆ ಸಹಾಯ ಮಾಡುತ್ತಾರೆ, ಆಶೀರ್ವದಿಸುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದ ನಂಬಿಕೆಯೇ ಈ ನಿನ್ನ ಸಂಖ್ಯೆಯ ಆಯ್ಕೆಯಾಗಿದೆ ಕಂದ. ಈ ವಿಶ್ವದಲ್ಲಿರುವ ಪ್ರತಿಯೊಂದು ಮನುಷ್ಯ, ಪ್ರಾಣಿ, ಪಕ್ಷಿ, ಗಿಡ, ಮರ, ನದಿ, ಪರ್ವತ, ಭೂಮಿ, ಆಕಾಶ ಹಾಗೂ ಸಜೀವ ಮತ್ತು ನಿರ್ಜೀವ ವಸ್ತುಗಳ ಚಲನವಲನೆಗೆ ಒಂದು ಶಕ್ತಿಯ ಅವಶ್ಯಕತೆ ಇದ್ದೇ ಇದೆ. ಆ ಶಕ್ತಿಯೇ ವಿಶ್ವಶಕ್ತಿಯಾಗಿದೆ ಕಂದ, ನನ್ನ ಶಕ್ತಿಯಾಗಿದೆ. ಈ ಶಕ್ತಿ ಎಲ್ಲಾ ಕಡೆ ವ್ಯಾಪಿಸಿದೆ, ಆದರೆ ಕೆಲವರ ಕಣ್ಣಿಗೆ ಇದು ಕಾಣಿಸುವುದಿಲ್ಲ. ನೀನು ಕೂಡ ನಿನ್ನ ತಾಯಿಯ ಗರ್ಭದಲ್ಲಿರುವ ನಿಖರವಾದ ಸಂಖ್ಯೆಯೇ 9. 9. ಪ್ರತಿಯೊಬ್ಬ ಮನುಷ್ಯ ಪ್ರೀತಿ, ಆನಂದ, ವಿಸ್ಮಯ, ಶಾಂತಿ, ಸಿಟ್ಟು, ಧೈರ್ಯ, ದುಃಖ, ಭಯ, ವಂಚನೆ ಎಂಬ ನವರಸ ಭಾವನೆಗಳನ್ನ ಹೊಂದಿರುತ್ತಾನೆ. 9 ರತ್ನಗಳು ಇವೆ. ಮುತ್ತು, ವಜ್ರ, ವೈಡೂರ್ಯ, ಗೋಮೇಧಿಕ, ಮರಕತ, ಮಾಣಿಕ್ಯ, ಪಚ್ಚೆ, ನೀಲ. ನಿನ್ನ ದೇಹವೂ ಕೂಡ 9 ದ್ವಾರಗಳನ್ನ ಹೊಂದಿದೆ. ಇನ್ನು ಅನೇಕ ರೀತಿಯ ಉದಾಹರಣೆಗಳನ್ನ ನೀನು ಕಾಣಬಹುದು. ಇದೇ ರೀತಿ ಈ ವಿಶ್ವದ ಶಕ್ತಿ ಒಂದು ತನ್ನದೇ ಆದ ವಿಶಿಷ್ಟವಾದ ಕಂಪನ ತರಂಗಗಳನ್ನ ಹೊಂದಿದೆ ಮಗು. ಆ ತರಂಗಗಳ ಸಂಖ್ಯೆ ಕೂಡ 9 ಆಗಿದೆ. ನಿನ್ನ ಆಯ್ಕೆಯು ಕೂಡ 9 ಆಗಿದೆ. ಖಂಡಿತ ನಿನ್ನ ಸಂಖ್ಯೆಯ ಖಂಡಿತ ಇದೇ ನಿನ್ನ ಅದೃಷ್ಟದ ಸಂಖ್ಯೆಯಾಗಿ ಮುಂದೆ ಬದಲಾಗುತ್ತದೆ. ಖಂಡಿತವಾಗಿಯೂ ನಿನ್ನ ಮುಂದಿನ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಸಿಗಲಿದೆ. ಹಾಗೆ ನೀನು ಕೂಡ ಶ್ರದ್ಧೆ ಇಟ್ಟು ಶ್ರಮ ಪಡಬೇಕು. ನನ್ನ ಶಕ್ತಿಯ ಜೊತೆ ವಿಶೇಷವಾಗಿ ಸಂಪರ್ಕ ಹೊಂದಲು ಈ ಸಂಖ್ಯೆ ನಿನಗೆ ಸಹಾಯ ಮಾಡಿದೆ ಮಗು. ಹೇಡಿತನ ವೈಫಲ್ಯಕ್ಕೆ ಕಾರಣವಾದರೆ ನಿನ್ನ ಧೈರ್ಯ, ಆತ್ಮವಿಶ್ವಾಸ ಅವಕಾಶ ಕಲ್ಪಿಸುತ್ತವೆ. ನಿನ್ನ ಭಯ ಮೊದಲು ದೂರ ಮಾಡು. ನಿನ್ನ ಆತ್ಮಸ್ಥೈರ್ಯ ನಿನ್ನನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಎಂತಹ ಪರಿಸ್ಥಿತಿಯೇ ಬಂದರೂ ಎದುರಿಸು, ಆದರೆ ಓಡಿ ಹೋಗಬೇಡ. ನೀನು ಕಷ್ಟಗಳಿಂದ ಓಡಲು ಶುರು ಮಾಡಿದರೆ ಅವುಗಳು ನಿನ್ನನ್ನ ಬೆನ್ನು ಹತ್ತಿ ಬರುತ್ತವೆ. ಸ್ವಲ್ಪ ಹೊತ್ತು ನಿಂತು ಸ್ಥಿರತೆಯಿಂದ ಯೋಚಿಸಿ ಕಷ್ಟ ಸಮಸ್ಯೆಗಳಿಗೆ ಪರಿಹಾರ ಹುಡುಕಲು ಶುರು ಮಾಡಿದ ತಕ್ಷಣ ಕಷ್ಟಗಳು ನಿನ್ನನ್ನ ಬಿಟ್ಟು ದೂರ ಸರಿಯಲು ಶುರು ಮಾಡುತ್ತವೆ.
ಹೇಡಿತನದ ಮಾತುಗಳಿಗೆ ಕಿವಿಕೊಟ್ಟರೆ ಹೇಡಿಗಳ ಗುಂಪಿನ ನಾಯಕನಾಗುತ್ತೀಯ. ನಿನ್ನ ಹೇಡಿತನವೇ ನಿನ್ನ ವೈಫಲ್ಯಕ್ಕೆ ಅಡಿಪಾಯ ಹಾಕುತ್ತದೆ. ನಿನ್ನ ಧೈರ್ಯ, ಆತ್ಮವಿಶ್ವಾಸ, ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ನಿನ್ನ ಅಚಲವಾದ ನಂಬಿಕೆ ಗೆಲುವಿನ ಮೊದಲ ಮೆಟ್ಟಿಲಾಗುತ್ತದೆ. ನಿನ್ನದು ಮೊದಲ ಹೆಜ್ಜೆ ಮಾತ್ರವಲ್ಲ, ನಿನ್ನ ಯಶಸ್ಸಿನ ಕೊನೆಯ ಹೆಜ್ಜೆಯೂ ಹೌದು. ಯಾವುದೇ ಸಂದರ್ಭದಲ್ಲೂ ಭಯ ಬೇಡ. ಕೆಲವು ಭಯಗಳ ಹಿಂದೆಯೇ ಜವಾಬ್ದಾರಿಗಳು ಇರುತ್ತವೆ. ತಾಳ್ಮೆಯಿಂದ ಇರು. ಆ ತಾಳ್ಮೆ ಕೆಲವೊಮ್ಮೆ ಹೇಡಿತನದಂತೆ ಕಾಣಿಸಿದರೂ ತಾಳ್ಮೆ, ಸಹನೆ ನಿನ್ನ ಜೀವನದ ನೆಮ್ಮದಿಗೆ ಅವಶ್ಯಕ ಕಂದ. ಅದಕ್ಕಾಗಿ ನಾಚಿಕೆ ಪಡುವ ಅಗತ್ಯವಿಲ್ಲ. ನೀನು ಅಂದುಕೊಂಡದ್ದನ್ನ ಸಾಧಿಸಬೇಕಾದರೆ ಜನರ ಮಾತಿಗೆ ತಲೆಕೆಡಿಸಿಕೊಳ್ಳಬೇಡ. ಆಗ ನಿನ್ನ ಯಶಸ್ಸು ಖಂಡಿತ ನೀನು ಬಯಸುವ ಕೆಲಸ ನಿನ್ನದಾಗುತ್ತದೆ. ಹಾಗೆ ನೀನು ಹಣವನ್ನ ಯಾರಿಗಾದರೂ ಕೊಟ್ಟು ಕಳೆದುಕೊಂಡಿದ್ದರೆ ಅದು ಮರಳುತ್ತದೆ. ಲಕ್ಷ್ಮಿಯ ಕೃಪೆ ನಿನ್ನ ಮೇಲಿದೆ ಕಂದ. ಅವಳು ನಿನ್ನ ಮನೆ ಸೇರುವ ಸಮಯವಿದು. ಕೆಲಸ ಆಗುತ್ತಾ ಆಗುತ್ತಾ ನಿಂತಿದ್ದರೆ, ನೀನು ಮಾಡುವ ಕೆಲಸಗಳು ಅಡೆತಡೆಗಳಿಂದ ನಿಂತಿದ್ದರೆ ಆ ಕೆಲಸ ತಡೆ ಇಲ್ಲದೆ ಆಗುತ್ತದೆ. ಅತ್ಯದ್ಭುತವಾಗಿ ಕೆಲಸ ಮುಂದುವರಿಯುತ್ತವೆ. ನಿನ್ನಿಂದ ಒಳ್ಳೆಯ ಕೆಲಸಗಳಾಗುತ್ತವೆ. ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸಬೇಡ, ಹಾಗೆ ಬೇರೆಯವರ ವಿಶ್ವಾಸವನ್ನು ಕುಗ್ಗಿಸಬೇಡ. ನಿನ್ನಿಂದ ಸದಾ ಒಳ್ಳೆಯ ಕೆಲಸಗಳಾಗುತ್ತಲೇ ಇರಲಿ. ಹಾಗೆ ನಿನ್ನಿಂದಲೂ ಕೂಡ ಕೆಲ ಜನರಿಗೆ ಸಹಾಯವೂ ಆಗಲಿ. ಇದರಿಂದ ನಿನ್ನ ಮುಂದಿನ ಜೀವನ ಹೆಮ್ಮೆ ತಂದುಕೊಡುತ್ತದೆ. ನನ್ನ ಆಶೀರ್ವಾದ ಇದೆ. ಎಲ್ಲವೂ ನೀನಂದುಕೊಂಡ ರೀತಿಯಲ್ಲೇ ಬದಲಾಗುತ್ತದೆ ಕಂದ. ನೀನು ದಿನನಿತ್ಯ ಮಲಗುವ ಮುನ್ನ, ಏಳುವ ಮುನ್ನ ನನ್ನ ಗಾಯತ್ರಿ ಮಂತ್ರವನ್ನ ದಿನನಿತ್ಯ 9 ಬಾರಿ ಉಚ್ಚರಿಸು. ಖಂಡಿತ ನಿನಗೆ ಶುಭ ಫಲಗಳನ್ನೇ ತಂದುಕೊಡುತ್ತದೆ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಎನ್ನುವ ನನ್ನ ಈ ಗಾಯತ್ರಿ ಮಂತ್ರದ ಉಚ್ಚಾರಣೆ ನಿನ್ನ ಭವಿಷ್ಯವನ್ನ ಅತ್ಯದ್ಭುತವಾದ ರೀತಿಯಲ್ಲಿ ಬದಲಿಸುತ್ತದೆ. ಹಾಗೆ ನಿನ್ನ ಇಚ್ಛೆಗಳನ್ನ ಈಡೇರಿಸಿಕೊಳ್ಳುವಲ್ಲಿ ನಿನಗೆ ಸಹಾಯ ಮಾಡುತ್ತದೆ. ಹಾಗೆ ಪ್ರತಿಯೊಂದು ಸಂದರ್ಭದಲ್ಲೂ ನಿನ್ನ ರಕ್ಷಣೆಯಾಗಿ, ರಕ್ಷಾ ಕವಚವಾಗಿ ನಿನ್ನ ಜೊತೆ ನಿಲ್ಲುತ್ತದೆ. ಖಂಡಿತ ದೃಢ ಸಂಕಲ್ಪದ ವ್ಯಕ್ತಿಯಾಗುತ್ತೀಯ. ಖಂಡಿತ ನಿನ್ನ ಮನಸ್ಸು ಸ್ಥಿರತೆಯನ್ನ ಪಡೆಯುತ್ತದೆ, ಶಾಂತವಾಗುತ್ತದೆ. ನೆಮ್ಮದಿಯಿಂದ ಸಂತೋಷದಿಂದ ಕೂಡಿದ ಜೀವನ ನಿನ್ನದಾಗುತ್ತದೆ ಕಂದ. ನಿನ್ನಿಂದ ಸದಾ ಒಳ್ಳೆಯ ಕರ್ಮಗಳೇ ಆಗಬೇಕು. ಒಳ್ಳೆಯ ಆಲೋಚನೆಗಳೇ ನಿನ್ನ ಸ್ಥಿರ ಮನಸ್ಥಿತಿಯನ್ನ ದಿನನಿತ್ಯ ಸೇರಲೇಬೇಕು ಕಂದ. ಈ ಎರಡು ಕೆಲಸಗಳಲ್ಲಿ ನೀನು ಶ್ರದ್ಧೆ ಇಟ್ಟು ವ್ಯವಹರಿಸಿದರೆ ಖಂಡಿತವಾಗಿಯೂ ನಿನ್ನ ಜೀವನ ಉದ್ಧಾರದ ಹಾದಿ ಹಿಡಿಯುತ್ತದೆ. ನಿನ್ನ ಎಲ್ಲ ಅಪೂರ್ಣವಾದ ಕೆಲಸಗಳು ತಡೆಯಿಲ್ಲದೆ ನಿರ್ವಿಘ್ನವಾಗಿ ನೆರವೇರುತ್ತವೆ. ಎಲ್ಲ ಶುಭವಾಗುತ್ತದೆ. ಸಬ್ಕಾ ಮಾಲೀಕ್ ಏಕ್ ಹೈ. ಮಗು, 33 ಸಂಖ್ಯೆಯ ಆಯ್ಕೆ ನಿನ್ನದಾಗಿದೆ ಎಂದರೆ ನಿನ್ನನ್ನ ದೇವತೆಗಳು ರಕ್ಷಿಸುತ್ತಿದ್ದಾರೆ. ಅವರ ಬೆಂಬಲ, ಸಹಾಯ ನಿನ್ನ ಮೇಲೆ ಸದಾ ಇದೆ ಕಂದ. ನಿನ್ನ ಜ್ಞಾನೋದಯದ ಸಮಯವಿದು. ಈ ಸಂಖ್ಯೆಯ ಆಯ್ಕೆಯ ಪ್ರಕಾರ ನಿನ್ನ ಜೀವನ ಅತ್ಯದ್ಭುತವಾಗಿ ಪರಿವರ್ತನೆ ಹೊಂದಲಿದೆ ಕಂದ. ಸಾಕ್ಷಾತ್ ದೇವತೆಗಳೇ ಒಂದಲ್ಲ ಒಂದು ರೀತಿ ನಿನಗೆ ಸಹಾಯ ಮಾಡಲು, ದಾರಿ ತೋರಲು, ಮಾರ್ಗದರ್ಶನ ಮಾಡಲು ಬರುತ್ತಾರೆ. ರಾತ್ರಿ ಬೀಳುವ ಕೆಲವೊಂದು ನಿನ್ನ ಕನಸುಗಳು ನನಸಾಗುತ್ತವೆ. ನಿನ್ನ ಜೀವನದಲ್ಲಿ ಯಶಸ್ಸು ಮತ್ತು ಇಚ್ಛೆಗಳ ಪೂರೈಕೆ ಮಾಡಿಕೊಳ್ಳಲು ನೀನು ನಂಬಿದ ಗುರುವಿನ ಆಶೀರ್ವಾದ, ಸಹಾಯ ಸಿಗುತ್ತದೆ. ಬ್ರಹ್ಮಾಂಡದಿಂದ ಅನೇಕ ರೀತಿಯ ಸಕಾರಾತ್ಮಕ ಊರ್ಜೆಗಳು ನಿನಗೆ ಸಕಾಲದಲ್ಲಿ ಮಾರ್ಗದರ್ಶನ ಮಾಡಲು ಬರುತ್ತವೆ. ಕೆಲವು ನಿನ್ನ ಗಂಭೀರ ಸಮಸ್ಯೆಗಳ ಪರಿಸ್ಥಿತಿಯಲ್ಲಿ ನೀನು ನಂಬಿದ ದೇವರುಗಳು, ಗುರುಗಳು ನಾನಿದ್ದೇನೆ ನಿನ್ನ ಜೊತೆ ಅನ್ನುವ ಅನುಭವಗಳನ್ನ ಮೂಡಿಸುತ್ತಾರೆ ಕಂದ. ಇದರಿಂದ ನಿನ್ನ ಮುಂದಿನ ಜೀವನ ಅತ್ಯದ್ಭುತವಾದ ರೀತಿಯಲ್ಲಿ ಸಾಗುತ್ತದೆ. ನೀನು ಜೀವನದಲ್ಲಿ ನೀನಂದುಕೊಂಡದ್ದನ್ನ ಸಾಧಿಸುತ್ತೀಯ. ದೇವದೂತ ಸಂಖ್ಯೆಯಾಗಿದೆ ನಿನ್ನ ಆಯ್ಕೆ ಕಂದ. ಖಂಡಿತ ಶುಭವಾಗುತ್ತದೆ. ಒಂದು ಅದೃಶ್ಯ ಶಕ್ತಿಯು ನಿನಗೆ ಪ್ರತಿ ಹಂತದಲ್ಲೂ ಸಹಾಯ ಮಾಡುತ್ತಿದೆ. ಸಂಖ್ಯೆ ಈ 33 ಸಂಖ್ಯೆ ದೈವಿಕ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯನ್ನ ನಿನಗೆ ಕೊಡುತ್ತಲೇ ಸಾಗುತ್ತದೆ ಜೀವನ ಪೂರ್ತಿ ಕಂದ. ಎಂತಹ ಕೆಟ್ಟ ದಿನಗಳೇ ಇರಲಿ, ನಾನು ಅವುಗಳನ್ನ ನಿನ್ನ ಪಾಲಿಗೆ ಒಳ್ಳೆಯ ದಿನವನ್ನಾಗಿ ಬದಲಿಸುತ್ತೇನೆ. ಇಂದು ನೀನಂದುಕೊಂಡ ಬಹುದಿನದ ಕನಸು ಈಡೇರಿಸುತ್ತೇನೆ. ಈ ದಿನ ಶುಭವಾಗುತ್ತದೆ. ಎಲ್ಲವೂ ನೀನಂದುಕೊಂಡ ರೀತಿಯಲ್ಲೇ ನಿನ್ನ ಜೀವನ ಸಾಗುತ್ತಿದೆ. ನನ್ನ ರೂಪವನ್ನೇ ನೀನು ಕನಸಿನಲ್ಲಿ ಕಾಣುತ್ತಿದ್ದೀಯಾ ಅಂದರೆ ನಿನ್ನ ಪೂರ್ವ ಜನ್ಮದ ಪುಣ್ಯದ ಫಲವಿದು ಕಂದ. ನಾನು ನಿನ್ನ ಕನಸಿನಲ್ಲಿ ಬರುವುದೆಂದರೆ ನಿನ್ನ ಕಷ್ಟ, ದುಃಖ, ಸಮಸ್ಯೆ, ಪ್ರಾರಬ್ಧ ಕರ್ಮಗಳ ನಾಶವಾಗುತ್ತದೆ ಎನ್ನುವ ಸೂಚನೆಯಾಗಿದೆ ಮಗು. ಎಲ್ಲವೂ ಶುಭವಾಗುತ್ತದೆ ಮಗು. ನಿನ್ನ ಮಕ್ಕಳು ಪೂರ್ವ ಜನ್ಮದ ಸಂಸ್ಕಾರ ಮತ್ತು ಪ್ರಾರಬ್ಧ ಕರ್ಮಗಳೊಂದಿಗೆ ಬಂದಿದ್ದಾರೆ. ಆದರೆ ಅವರಿಗೆ ಒಳ್ಳೆಯ ರೀತಿ, ನೀತಿ, ಸಂಸ್ಕಾರ ಕಲಿಸುವುದು ನಿನ್ನ ಕರ್ತವ್ಯವಾಗಿದೆ. ಗಿಡವಾಗಿದ್ದಾಗಲೇ ಅವಕ್ಕೆ ನೀನು ಒಳ್ಳೆಯ ಸಂಸ್ಕಾರಗಳನ್ನ ಕೊಡಬೇಕು. ಇಲ್ಲದಿದ್ದರೆ ಮರವಾದ ಮೇಲೆ ನಿನ್ನಿಂದ ಅವುಗಳನ್ನ ಬಗ್ಗಿಸಲು ಸಾಧ್ಯವಿಲ್ಲ ಕಂದ. ಇದರಲ್ಲಿ ನಿನ್ನ ಪಾತ್ರ ಅತಿ ದೊಡ್ಡದಾಗಿದೆ. ಏಕೆಂದರೆ ಮಕ್ಕಳು ಕುಟುಂಬವನ್ನೇ ನೋಡಿ ಬೆಳೆಯುತ್ತಾರೆ. ಅದರಲ್ಲೂ ತಂದೆ ತಾಯಿಯನ್ನೇ ನೋಡಿ ಅನುಕರಣೆ ಮಾಡಿ ಬೆಳೆಯುತ್ತಾರೆ. ಹಾಗಾಗಿ ನೀನು ನಿನ್ನ ಮಕ್ಕಳಲ್ಲಿ ಯಾವ ಗುಣ, ನಡತೆ, ವಿಶೇಷತೆ ನೋಡಲು ಬಯಸುತ್ತೀಯೋ ಅದೇ ರೀತಿ ನಿನ್ನನ್ನು ನೀನು ಮೊದಲು ಅಲ್ಲಿ ಬದಲಾವಣೆಗಳಾಗಬೇಕು. ಈಗಾಗಲೇ ನಿನ್ನಲ್ಲಿ ಒಳ್ಳೆಯ ಗುಣಗಳಿದ್ದರೆ ಸರಿ ಕಂದ, ಇಲ್ಲವೇ ನಿನ್ನಲ್ಲೂ ನ್ಯೂನತೆಗಳಿದ್ದಾವೆ ಎಂದರೆ ಮೊದಲು ಅವುಗಳನ್ನ ಬೇಗನೆ ಸರಿಪಡಿಸಿಕೊ. ನೀನು ಅವರಿಗೆ ಕಲಿಸುವುದಕ್ಕಿಂತ ಅವರಿಂದ ನೀನು ಕಲಿಯಬೇಕಾದದ್ದು ಇರುತ್ತದೆ. ಹುಟ್ಟಿನಿಂದ ಸಾಯುವ ಕೊನೆಯ ಕ್ಷಣದವರೆಗೂ ಈ ಸೃಷ್ಟಿ ನಿನಗೆ ಒಂದಲ್ಲ ಒಂದು ರೀತಿ ಪಾಠವನ್ನ ಕಲಿಸುತ್ತಲೇ ಇರುತ್ತದೆ. ನಿನ್ನ ಅಮೂಲ್ಯವಾದ ಸಮಯ ಮಕ್ಕಳಿಗಾಗಿ ಮೀಸಲಿಡು ಕಂದ. ಏಕೆಂದರೆ ಮಕ್ಕಳ ಪ್ರಪಂಚ ಈಗ ಈ ಸಮಯದಲ್ಲಿ, ಈ ವಯಸ್ಸಿನಲ್ಲಿ ನೀನೇ ಆಗಿರುವೆ. ಹಾಗಾಗಿ ಅವರ ಸಮಯ ನಿನ್ನ ಬಳಿ ಇದೆ, ಅದನ್ನ ಅವರಿಗಾಗಿ ಮೀಸಲಿಡು. ಈ ಸಮಯದಲ್ಲೇ ನೀನು ಅವರ ಆ ಪರಿಶುದ್ಧವಾದ ಖಾಲಿ ಇರುವ ಮನಸ್ಸಿಗೆ ಏನಾದರೂ ಒಳ್ಳೆಯ ವಿಚಾರಗಳನ್ನ ತುಂಬುವ ಸಮಯವಾಗಿದೆ. ಹಾಗಾಗಿ ಈ ಸಮಯವನ್ನ ಉಪಯೋಗಿಸು. ಮುಂದೆ ಇಂತಹ ಅವಕಾಶ ಮತ್ತೆ ನಿನಗೆ ಎಂದೂ ಸಿಗುವುದಿಲ್ಲ ಕಂದ. ಇದನ್ನ ಪರಿಪಾಲನೆ ಮಾಡು. ಅವರು ಮುಂದೆ ಇದನ್ನೇ ಪರಿಪಾಲನೆ ಮಾಡುತ್ತಾರೆ. ನಿನಗಾಗಿ ಅವರ ಸಮಯವನ್ನು ಕೊಡುತ್ತಾರೆ. ಏಕೆಂದರೆ ನೀನು ಏನು ನಿನ್ನ ಮಕ್ಕಳಿಗಾಗಿ ಕೊಡುತ್ತೀಯೋ ಅದೇ ನಿನ್ನ ಬಳಿಗೆ ಮರಳಿ ಬರುತ್ತದೆ. ಇದೇ ಈ ಸೃಷ್ಟಿಯ ನಿಯಮವಾಗಿದೆ ಕಂದ. ಸಮಯಕ್ಕೆ ಸರಿಯಾಗಿ. ಹಾಗಾಗಿ ನಿನ್ನ ಜೀವನದಲ್ಲಿ ಕೆಲವು ಸಮಯಗಳಿವೆ. ಈ ಸಮಯ ಬಹಳ ಮಹತ್ವದ್ದಾಗಿದೆ. ಹಾಗಾಗಿ ಈ ಸಮಯ ಯಾರಿಗಾಗಿ, ಹೇಗೆ, ಎಲ್ಲಿ, ಏಕೆ ಉಪಯೋಗಿಸಬೇಕೆಂದು ತಿಳಿದು ಮುಂದೆ ಸಾಗು. ನಿನ್ನ ಕುಟುಂಬದ ಪೂರ್ಣ ಜವಾಬ್ದಾರಿ ನಿನ್ನ ಮೇಲಿದೆ. ಆ ನಿನ್ನ ಕುಟುಂಬದಲ್ಲಿ ಎಷ್ಟೇ ಜನರಿರಲಿ, ನಿನ್ನ ಕರ್ತವ್ಯ ನೀನು ಪರಿಪೂರ್ಣವಾಗಿ ನಿನ್ನನ್ನು ನಂಬಿದವರಿಗಾಗಿ ಮಾಡು ಕಂದ. ನಿನ್ನ ಸಂಬಂಧಗಳಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ಈಗಾಗಲೇ ಸಂಬಂಧಗಳಲ್ಲಿ ಬಹಳಷ್ಟು ಬದಲಾವಣೆಯನ್ನ ನೀನು ಬಯಸುತ್ತಿದ್ದೀಯ. ಅಂದರೆ ಅನೇಕ ರೀತಿಯ ತಪ್ಪು ತಿಳುವಳಿಕೆ, ಭಿನ್ನಾಭಿಪ್ರಾಯಗಳು ಸಂಬಂಧದಲ್ಲಿ ಬಿರುಕು ಮೂಡಿಸಿವೆ. ಅಂದರೆ ಅವುಗಳಿಗೆಲ್ಲ ನೀನೇ ತಪ್ಪಿತಸ್ಥಳು ಎಂದು ದೂರುತ್ತಿವೆ ನಿನ್ನ ಸಂಬಂಧಗಳು. ನಿನ್ನ ಸಂಬಂಧಗಳಾಗಲಿ ನಿನ್ನವರಾಗಲಿ ನಿನ್ನ ಬೆಲೆ ತಿಳಿಯುವ ಸಮಯ ಬರುತ್ತಿದೆ. ಹಾಗೆ ಬಹಳ ದಿನಗಳಿಂದ ಯಾರದ್ದೋ ಜೊತೆ ಮಾತನಾಡುವ ಬಯಕೆ ಇತ್ತು, ಕಾರಣಾಂತರಗಳಿಂದ ಆಗುತ್ತಿಲ್ಲ ಅನ್ನುವುದಾದರೆ ಈ ಇಚ್ಛೆಯು ಪೂರ್ಣಗೊಳ್ಳುವ ಸಮಯವಿದು ಕಂದ.
ನಿನ್ನನ್ನ ಅವರೇ ಇಲ್ಲವೇ ನೀನೇ ಅವರನ್ನ ಸಂಧಿಸಿ ಮಾತನಾಡಿಸುವ ಸಮಯವು ಬಂದೇ ಬರುತ್ತದೆ ಮಗು. ಏಕೆಂದರೆ ದಿನನಿತ್ಯ ನಿನ್ನ ಪ್ರಾರ್ಥನೆ ಯಾವ ರೀತಿ ಇರುತ್ತದೆಯೋ ಅದರ ಆಧಾರದ ಮೇಲೆಯೇ ನಿನ್ನ ಇಚ್ಛೆಗಳ ಪೂರೈಕೆಯಾಗುತ್ತದೆ. ನಿನ್ನ ಮನಸ್ಸು ಏಕಾಗ್ರತೆ ಹೊಂದಿ ಶ್ರದ್ಧೆ ಇಟ್ಟು ಪ್ರಾರ್ಥನೆ ಮಾಡಿರುವೆ. ನನ್ನ ಸಂಬಂಧಗಳು ಸರಿಯಾಗಲಿ, ನನ್ನ ಮಕ್ಕಳು ಸರಿದಾರಿಯಲ್ಲಿ ಸಾಗಲಿ, ನನ್ನ ಕುಟುಂಬದ ಶ್ರೇಯಸ್ಸನ್ನ, ಅಭಿವೃದ್ಧಿಯನ್ನ, ಅವರ ಏಳಿಗೆಯನ್ನ ನಾನು ಮಾಡಲು ಇಷ್ಟಪಡುತ್ತೇನೆ ತಂದೆ ಎಂದು ನೀನು ದಿನನಿತ್ಯ ಪ್ರಾರ್ಥಿಸುವ ಪ್ರಾರ್ಥನೆಯ ಫಲ ನಿನಗೆ ಸಿಗಲಿದೆ. ಎಲ್ಲವೂ ಸರಿಯಾಗುತ್ತದೆ. ಭರವಸೆಯ ಪ್ರಾರ್ಥನೆ ಎಂದಿಗೂ ನಿನ್ನ ಅಚಲವಾದ ವಿಶ್ವಾಸ ಕಳೆಯುವುದಿಲ್ಲ ಕಂದ. ನಿನ್ನ ತಂದೆ ತಾಯಿಗಳು, ಮಕ್ಕಳು, ಗಂಡ, ಹೆಂಡತಿ, ನಿನ್ನ ಮನಸ್ಥಿತಿ, ಪರಿಸ್ಥಿತಿ, ನಿನ್ನ ಒಳ್ಳೆಯ ಈ ಗುಣ ತಿಳಿಯುವ ಸಂದರ್ಭವಿದು ಮಗು. ಎಲ್ಲ ಶುಭವಾಗುತ್ತದೆ. ನೀನು ಬಹಳ ವರ್ಷದ ಹಿಂದೆ ನನ್ನಲ್ಲಿ ಒಂದು ಪ್ರಾರ್ಥನೆಯನ್ನ ಇಟ್ಟಿದ್ದೆ. ಆ ಪ್ರಾರ್ಥನೆ ಕೈಗೂಡುವ ಸಮಯವಿದು. ನೀನು ಆ ಪ್ರಾರ್ಥನೆಯನ್ನ ಮರೆತಿದ್ದೀಯ. ಆದರೆ ನಾನು ಎಂದಿಗೂ ನೀನು ಮಾಡಿರುವ ಪ್ರಾರ್ಥನೆಯನ್ನ ಮರೆಯಲಿಲ್ಲ. ನಿನ್ನ ಇಚ್ಛೆಯನ್ನ ಈಡೇರಿಸುತ್ತಿದ್ದೇನೆ ಕಂದ. ಏಕೆಂದರೆ ಅಂದು ಮಾಡಿದ ನಿನ್ನ ಪ್ರಾರ್ಥನೆ ಶುದ್ಧವಾಗಿತ್ತು. ಆ ಪ್ರಾರ್ಥನೆಗೆ ಫಲ ಇಂದು ನಾನು ಕೊಡುತ್ತಿರುವೆ, ಸ್ವೀಕರಿಸು ಕಂದ. ಪ್ರಾರ್ಥನೆಗಳಿಗೆ ಬಹಳ ಶಕ್ತಿ ಇರುತ್ತದೆ ಕಂದ. ಏಕೆಂದರೆ ಶುದ್ಧ ಮನಸ್ಸಿನಿಂದ, ನಿಷ್ಕಲ್ಮಶ ಭಾವದಿಂದ, ಭಕ್ತಿಯಿಂದ ನೀನು ಮಾಡುವ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ ಮಗು. ನೀನು ನಿನಗಾಗಿ, ನಿನ್ನ ಕುಟುಂಬಕ್ಕಾಗಿ, ನಿನ್ನ ಮಕ್ಕಳಿಗಾಗಿ ಏನನ್ನ ದಿನನಿತ್ಯ ಪ್ರಾರ್ಥನೆ ಮಾಡುತ್ತೀಯೋ ಅದೇ ನೆರವೇರುತ್ತದೆ. ಮುಂದೆ ನಿನಗೂ ಕೂಡ ಅದೇ ರೀತಿಯ ಫಲಗಳು ಸಿಗುತ್ತವೆ. ನೀನು 33 ಬಾರಿ ನಿನ್ನ ಇಚ್ಛೆಗಳ ಪೂರೈಕೆಗಾಗಿ ನೀನು ಸದಾ ನಿಂಬ ವೃಕ್ಷಸ್ಯ ಮೂಲಾದಿವಾಸತ್ ಸುಧಾ ಶ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ ಎನ್ನುವ ನನ್ನ ಈ ದಿವ್ಯ ಮಂತ್ರದ ನಾಮೋಚ್ಚಾರಣೆಯನ್ನ ಮಾಡುತ್ತಲೇ ಇರು ಕಂದ, ಶುಭವಾಗುತ್ತದೆ. ನೀನಂದುಕೊಂಡ ಫಲಗಳೇ ನಿನ್ನನ್ನು ಬಂದು ಸೇರುತ್ತವೆ ಮಗು. 777 ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನೀನು ಖಂಡಿತವಾಗಿಯೂ ಅದೃಷ್ಟವಂತನೇ ಕಂದ. ಈ ಸಂಖ್ಯೆಯನ್ನ ಪ್ರತಿನಿತ್ಯ ನೀನು 7 ಬಾರಿ ಬರೆಯಬೇಕು. ಈ ಸಂಖ್ಯೆಯ ಎದುರಿಗೆ ನಿನ್ನ ಒಂದು ಇಚ್ಛೆಯನ್ನ ಹೇಳಿಕೊಳ್ಳಬೇಕು. ಆ ಇಚ್ಛೆ ಖಂಡಿತವಾಗಿ 7 ದಿನಗಳಲ್ಲಿ ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ಇದು ನನ್ನ ಆಶೀರ್ವಾದವಾಗಿದೆ ನಿನಗಾಗಿ ಮಗು. ನೀನು ಚಿಂತೆ ಮಾಡದಿರು ಕಂದ. ನಿನ್ನ ಹಣೆಯ ಬರಹವನ್ನ ಬರೆದಿರುವ ಲೇಖನಿ ನನ್ನ ಕೈಯಲ್ಲಿದೆ. ಈಗಾಗಲೇ ನಿನ್ನ ಹಣೆಯ ಬರಹದಲ್ಲಿ ಬರೆದಿರುವುದು ಅಳಿಸಲು ಸಾಧ್ಯವಿಲ್ಲ ನಿಜ. ಆದರೆ ನಿನ್ನ ಒಳ್ಳೆಯ ಕರ್ಮಗಳು, ಗುಣ, ನಡತೆ, ರೀತಿ ನೀತಿಗಳು ಒಮ್ಮೊಮ್ಮೆ ನನ್ನನ್ನೂ ಕೂಡ ಕರಗಿಸಿ ಬಿಡುತ್ತವೆ.
ಅಷ್ಟು ಅದ್ಭುತವಾದ ಒಳ್ಳೆಯ ಗುಣಮಟ್ಟದ್ದಾಗಿರುತ್ತವೆ ನಿನ್ನ ಕರ್ಮಗಳು ಕಂದ.
ನಾನೇ ನಿನ್ನ ಹಣೆಯ ಬರಹವನ್ನೂ ಸಹ ತಿದ್ದಲು ಶುರು ಮಾಡುವಂತೆ ಅಂತಹ ಶಕ್ತಿ ನಿನ್ನ ಆತ್ಮವಿಶ್ವಾಸಕ್ಕಿದೆ. ನೀನು ಮಾಡುವ ಒಳ್ಳೆಯ ಕರ್ಮಗಳಿವೆ ಕಂದ. ಜ್ಞಾನದ ಅರಿವಿನ ಬೆಳಕಲ್ಲಿ ನಿನ್ನ ಜೀವನ ಸಾಗಲಿ. ನಿನ್ನ ಹಿಂದಿನ ಪ್ರಾರಬ್ಧ ಕರ್ಮಗಳ ಅನುಸಾರ ಕೆಲವೊಮ್ಮೆ ಸಮಸ್ಯೆಗಳು ನಿನ್ನನ್ನು ಕೂಡ ಸಹಜವಾಗಿಯೇ ಕಾಡುತ್ತಿವೆ ನಿಜ. ಆದರೆ ಈಗ ನೀನು ಆಯ್ಕೆ ಮಾಡಿಕೊಂಡು ನಡೆಯುತ್ತಿರುವ ದಾರಿ, ಮಾಡುತ್ತಿರುವ ಕರ್ಮಗಳು ಈ ಸಮಸ್ಯೆಗಳನ್ನ ಕೂಡ ದೂರ ಮಾಡುತ್ತವೆ. ಅಷ್ಟು ಬೇಗ ನಿನಗೆ ಒಳ್ಳೆಯ ಸಮಯ ಕೂಡಿ ಬರಲಿದೆ ಕಂದ. ಹೇಳ ಹೆಸರಿಲ್ಲದಂತೆ ನಿನ್ನ ಜೀವನದಿಂದ ಸಮಸ್ಯೆಗಳನ್ನ ಅಳಿಸಿ ಹಾಕುತ್ತೇನೆ. ಮುಂದೆ ಬರುವ ದಿನಗಳು ನಿನ್ನ ಜೀವನದಲ್ಲಿ ಮಹತ್ವಪೂರ್ಣವೆನಿಸಿಕೊಳ್ಳುತ್ತವೆ. ಈಗೇನು ಬರುತ್ತಿರುವ ಮುಂದಿನ ಸಮಯವಿದೆಯಲ್ಲ, ಅದಕ್ಕಾಗಿ ನೀನು ನನ್ನ ಬಳಿ ಬಹಳ ಪ್ರಾರ್ಥನೆ ಇಟ್ಟಿದ್ದೆ. ಆ ಪ್ರಾರ್ಥನೆ ಫಲ ಸಿಗುವ ಸಮಯ ಬಂದಿದೆ. ಅದು ನಿನ್ನ ವಿವಾಹದ್ದೇ ಆಗಿರಬಹುದು, ಕೆಲಸದ್ದೇ ಆಗಿರಬಹುದು, ಇಲ್ಲವೇ ನಿನ್ನ ಜೀವನದಲ್ಲಿ ನಿಂತು ಹೋದ ಅಡೆತಡೆಗಳ ಕೆಲಸದ್ದೇ ಆಗಿರಬಹುದು. ಎಲ್ಲವನ್ನ ಪೂರ್ಣಗೊಳಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನೀನು ಈ ಮೊದಲೇ ಅನೇಕ ರೀತಿಯ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ಒದ್ದಾಡುತ್ತಿದ್ದೆ. ಈಗ ನೀನು ಧೈರ್ಯವಂತನಾಗಿದ್ದೀಯ, ಆತ್ಮವಿಶ್ವಾಸದಿಂದ ಬಲಗೊಳ್ಳುತ್ತಿದ್ದೀಯ. ಆ ಸುಳಿಯಿಂದ ಅಂದರೆ ಖಿನ್ನತೆಯಿಂದ ಹೊರಬರುವ ಸಮಯ ಶುರುವಾಗಿದೆ. ಎಲ್ಲವೂ ಶುಭವಾಗುತ್ತದೆ ಮಗು. ನನ್ನ ಆಶೀರ್ವಾದ ನಿನ್ನ ಮೇಲೆ ಸಂಪೂರ್ಣವಾಗಿದೆ, ಹೇರಳವಾಗಿದೆ. ನಿನ್ನ ಭವಿಷ್ಯ ಮುಂದೆ ಉಜ್ವಲವಾಗಿದೆ. ನೀನು ನನ್ನ ಜೊತೆ ಸ್ಪಂದಿಸುತ್ತಿರುವುದರಿಂದಲೇ, ಬೆರೆತಿರುವುದರಿಂದಲೇ ಎಲ್ಲ ಅದ್ಭುತಗಳು ನಿನ್ನ ಜೀವನದಲ್ಲಿ ನಡೆಯುತ್ತಿವೆ ಕಂದ. ಈಗ ನೀನು ಮೊದಲಿನಂತಿಲ್ಲ, ತುಂಬಾ ಮೌನಿಯಾಗಿದ್ದೀಯ. ಮೌನ ನಿನ್ನನ್ನ ಆವರಿಸಿದಂತೆಲ್ಲ ಈಗ ನಿನ್ನಲ್ಲಿ ಅರಿವು, ಜ್ಞಾನ, ಒಳ್ಳೆಯ ಗುಣಗಳು ಮೂಡುತ್ತಿವೆ. ಕರ್ಮಗಳನ್ನ ಮಾಡುವ ಪರಿಶುದ್ಧತೆ ಕಾಣುತ್ತಿದೆ ಕಂದ. ನಿನ್ನಲ್ಲಿ ಈ ರೀತಿಯ ಬದಲಾವಣೆಗಳಾಗುತ್ತಿವೆ ಎಂದರೆ ಖಂಡಿತವಾಗಿಯೂ ನನ್ನ ಆಶೀರ್ವಾದ ಹೇರಳವಾಗಿ ನಿನಗೆ ಸಿಗುತ್ತವೆ. ನಿನ್ನ ಎದುರಿಗೆ ಅನೇಕ ಒಳ್ಳೆಯ ದಾರಿಗಳು, ಒಳ್ಳೆಯ ಅವಕಾಶಗಳು ತಾನಾಗಿಯೇ ತೆರೆದುಕೊಳ್ಳುತ್ತವೆ. ಖಂಡಿತ ಒಳ್ಳೆಯ ಸಂಕೇತಗಳು ಈ ಬ್ರಹ್ಮಾಂಡ ನಿನಗೆ ನೀಡುತ್ತಿದೆ ಮಗು. ಕನಸಿನಲ್ಲಿ ನೀನು ಇಷ್ಟಪಟ್ಟ ದೇವರುಗಳ ರೂಪ ಗೋಚರಿಸುತ್ತಿದೆ ಎಂದಾದರೆ ಖಂಡಿತವಾಗಿಯೂ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವ ಸಮಯ ಬಂದಿದೆ. ನಿನ್ನ ಇಚ್ಛೆಗಳು ಪರಿಪೂರ್ಣಗೊಳ್ಳುವ ಸಮಯ ಬಂದಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನದಲ್ಲಿ ಒಂದು ಉನ್ನತಿಯ ನೆಲೆ ಸಿಗಲಿದೆ ಕಂದ. ಎಂದರೆ ಈಗ ನೀನು ಮೊದಲಿನಂತಿಲ್ಲ. ನಿನ್ನ ನಡೆ ನುಡಿಗಳಲ್ಲಿ, ಗುಣಗಳಲ್ಲಿ ಒಳ್ಳೆಯ ರೀತಿ ಬದಲಾವಣೆಗಳಾಗುತ್ತಿವೆ. ನೀನು ಮಾಡುವ ಪ್ರತಿಯೊಂದು ಕರ್ಮಗಳು ಒಳ್ಳೆಯದರ ಕಡೆಗೆ ಸಾಗುತ್ತಿವೆ. ಹಾಗಾಗಿ ಈ ಪ್ರಕೃತಿಯು, ಈ ಸೃಷ್ಟಿಯು ಕೂಡ ನಿನಗೆ ಸ್ಪಂದಿಸಿ ಒಳ್ಳೆಯದನ್ನೇ ಕೊಡುತ್ತಿವೆ. ಏಕೆಂದರೆ ಕಣುವ ಈ ಸೃಷ್ಟಿಯ ಕಣ ಕಣದಲ್ಲೂ ನಾನೇ ವಾಸವಾಗಿದ್ದೇನೆ. ನಿನ್ನ ಸುತ್ತಮುತ್ತಲೂ ನಾನೇ ವಾಸವಾಗಿದ್ದೇನೆ. ನನ್ನನ್ನ ನೋಡುವ ಒಳಗಣ್ಣುಗಳು ನಿನ್ನಲ್ಲಿ ತೆರೆದುಕೊಳ್ಳಬೇಕಷ್ಟೇ ಕಂದ. ಈಗ ನಿನ್ನಲ್ಲಿ ನಿನಗೆ ಒಂದು ಸ್ವಯಂ ದೃಢತೆ ಮೂಡಿದೆ, ವಿಶ್ವಾಸ ಮೂಡಿದೆ. ಈಗ ನೀನು ಪಡುತ್ತಿರುವ ಪ್ರಯತ್ನ, ನೀನು ಮಾಡುತ್ತಿರುವ ಉದ್ಯೋಗದಲ್ಲಿ ನೀನು ಪಡುತ್ತಿರುವ ಶ್ರದ್ಧೆ, ಕೆಲಸ ನಿನಗೆ ಖಂಡಿತವಾಗಿಯೂ ಉನ್ನತಿಯನ್ನ, ಯಶಸ್ಸನ್ನ ತಂದುಕೊಡುತ್ತದೆ. ನೀನು ಇಚ್ಛಿಸುವ ಗುರಿಯನ್ನ ನೀನು ಸೇರುತ್ತೀಯ. ನಾನು ನಿನಗೆ ಸಹಾಯ ಮಾಡುತ್ತೇನೆ. ನೀನು ದಿನನಿತ್ಯ ಮನೆಯಿಂದ ಹೊರಡುವ ಮುನ್ನ ನನ್ನ ದರ್ಶನ ಮಾಡಿಯೇ ಹೊರಡು. ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ ಅನ್ನುವ ಮಂತ್ರೋಚ್ಚಾರಣೆಯನ್ನು ನಿನ್ನ ನಾಲಿಗೆ ಸದಾ ನುಡಿಯುತ್ತಿರಲಿ. ಇದರಿಂದ ನಿನ್ನ ಎಲ್ಲ ಕೆಲಸಗಳಲ್ಲೂ ನೀನು ಜಯವನ್ನ ಸಾಧಿಸುತ್ತೀಯ. ಖಂಡಿತವಾಗಿಯೂ ನಾನು ಹೇಳಿದ ಈ ಭರವಸೆಯ ಮಾತುಗಳನ್ನ ನಿನ್ನ ಮನಸ್ಸಿನಲ್ಲಿ ದೃಢವಾಗಿಸು. ಸಕಾರಾತ್ಮಕವಾಗಿಯೇ ಚಿಂತಿಸು, ಸಕಾರಾತ್ಮಕವಾಗಿ ಆಲೋಚಿಸು, ಹಾಗೆ ಸಕಾರಾತ್ಮಕವಾಗಿ ಬಂದದ್ದನ್ನ ಸ್ವೀಕರಿಸಿ. ಖಂಡಿತವಾಗಿಯೂ ನಿನ್ನ ಜೀವನ ಸಕಾರಾತ್ಮಕವಾಗಿಯೇ ಒಂದು ಒಳ್ಳೆಯ ವಿಶೇಷವಾದ ದಡವನ್ನ ಸೇರುತ್ತದೆ, ಸುಖವಾಗಿ ಅಂತ್ಯ ಕಾಣುತ್ತದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಸಬ್ಕಾ ಮಾಲೀಕ್ ಏಕ್ ಹೈ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.